ಹನುಮ Hanumanthu
ಅಳಿಯ ಅಳಿಯ ಸರ್, ಅಳಿಯನಿಗೆ ಅಳಿಯನಿಗೆ ಯಾವತ್ತು ಮಾವ ಜೊತೆಗೆ ಜೊತೆಗಿರ್ತಾನೆ.
ಬಿಗ್ ಬಾಸ್ ಅಂತ ಬಂದಾಗ ಒಂದು ವರ್ಡಲ್ಲಿ ಈಗ ನಾನು ಕೆಲವು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ.
ಓಕೆ Okay sir.
S, ಮೊದಲನೇದಾಗಿ ಯಮುನಾ ಮೇಡಮ್ ಅವರು.
ಸರ್, ಒಂದು ತಾಯಿ ಸಮಾನವಾಗಿ ನೋಡಿದ್ದೀವಿ.
ಹ್ಮ್
ನಮ್ಮ ಒಂಥರ ತಾಯಿ ಸರ್. ತಿದ್ದಿ ಬುದ್ಧಿ ಹೇಳಕ್ಕೆ ಆ ಮನೇಲಿ ತುಂಬಾ ದಿನ ಇರಬೇಕಾಗಿತ್ತು, ಅದು ಬೇ ಸ್ವಲ್ಪ ಬೇಗ ಬಂದ್ಬಿಟ್ರು ಸರ್.
ಹ್ಮ್ ಹ್ಮ್ ಓಕೆ, ಇನ್ನು ನೆಕ್ಸ್ಟು ನಮ್ಮ ಇವರು ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು.
ಗೆಳೆಯ ಸರ್, ಒಳ್ಳೆಯ ಗೆಳೆಯ.
ಹ್ಮ್ ಇನ್ನು ಮಾನಸ್ ಅವರು ಅಂತ ಬಂದಾಗ.
ನಮ್ಮ ಗುಂಡಮ್ಮ ತಂಗಿ ಸರ್,
ಹ್ಮ್ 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 ಓಕೆ, ರಂಜಿತ್.
ಒಳ್ಳೆ ಸ್ನೇಹಿತರು ಸರ್.
ಒಳ್ಳೆ ಸ್ನೇಹಿತರು.
ಒಳ್ಳೆ ಸ್ನೇಹಿತರು.
ಇನ್ನು ಅದನ್ನು ಬಿಟ್ಟರೆ ನಮ್ಮ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಅಂತ ಬಂದಾಗ.
ಸರ್, ಕುಂದಾಪುರ ಅವರು ನಾನು ಸುಮಾರು ಸಲ ಹೇಳಿದ್ದೀನಿ, ಮಾತು ಕಮ್ಮಿ ಮಾಡ್ಕೋಬೇಕು, ಚೈತ್ರ ಇನ್ನೂ ಎಲ್ಲೋ ಬೆಳಿತಾಳೆ ಅಂತ.
ಹ್ಮ್ ಹ್ಮ್
ಸ್ವಲ್ಪ ಮಾತು ಕಮ್ಮಿ ಮಾಡ್ಕೋಬೇಕು ಸರ್.
ಓಕೆ, ಇನ್ನು ನಮ್ಮ ಐಶ್ವರ್ಯ ಅವರು.
ನನ್ನ ತಂಗಿ ಸರ್, ಯಾರು ಇಲ್ಲ ಅನ್ಕೋಬೇಡ, ನಾವೆಲ್ಲ ಇದ್ದೀವಿ ಜೊತೆಗೆ
ಹ್ಮ್ ವಾವ್, ಸೂಪರ್. ನೆಕ್ಸ್ಟ್ ಅಂತ ಬಂದಾಗ ನಮ್ಮ ಇವರು ಮೋಕ್ಷಿತ್ ಅವರು.
ಸರ್. ಇನ್ನೂ ಚಿಕ್ಕವಳು, ತಂಗಿ ಸ್ವರೂಪದಲ್ಲಿ ನೋಡ್ತೀನಿ.
ಹ್ಮ್ ಹ್ಮ್
ಇನ್ನೂ ತುಂಬ ತಿಳ್ಕೊಬೇಕು ಜೀವನದಲ್ಲಿ,
ಎಸ್.
ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಅನ್ಕೊಂತೀನಿ.
ಶಿಶಿರ್.
ಒಳ್ಳೆ ತಮ್ಮ ಸರ್, ತಮ್ಮನಾಗಿ ಇರ್ತಾನೆ ಸರ್.
ಹ್ಮ್ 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 ಓಕೆ, ಗೌತಮಿ ಅವರು.
ಸರ್, ಎಲ್ಲರೂ ಪಾಸಿಟಿವ್ ಪಾಸಿಟಿವ್ ಅಂತ ಮನೆಯಲ್ಲಿ ನೆಗೆಟಿವ್ ಆಗ್ಬಿಟ್ರೇನೋ ಅಂತ ಅನ್ಸುತ್ತೆ ಸರ್.
ಎಸ್, ಉಗ್ರಂ ಮಂಜು ಅವರು.
ಒಳ್ಳೆ ಬ್ರದರ್, ಅಣ್ಣ ಅಂತ ಪ್ರೀತಿಯಿಂದ ಮನೇಲಿ ಕರೆದಿದ್ದೀನಿ ಅವರೊಬ್ಬರನ್ನೇ ಮಾತ್ರ.
ಹ್ಮ್
ಅವ್ರ ಅಣ್ಣನಾಗೆ ಇರಲಿ ಸರ್ ನಾನು.
ಹ್ಮ್ ಸೂಪರ್. ತ್ರಿವಿಕ್ರಮ್.
ತಮ್ಮ ಸರ್, ಅವನು ಯಾವ್ದಾದ್ರು ತಮ್ಮನೇ. ಅಣ್ಣನ ಮನೆ ಬಾಗಿಲು ತಮ್ಮನಿಗೆ ಯಾವತ್ತೂ ತೆಗ್ದಿರುತ್ತೆ ಸರ್.
ಭವ್ಯಗೌಡ.
ನಾನು ಫಸ್ಟ್ ಎರಡನೇ ದಿನಕ್ಕೆ ಒಂಥರ ರೌಡಿ ಬೇಬಿ ಥರ ನೀನು ಕಾಣಿಸ್ತೆ ಅನ್ಕೊಂಡಿದ್ದೆ.
ಹ್ಮ್
ಅವಳಿಗೆ ಲಡ್ಡು ಅಂತ ನಾನು ಪ್ರೀತಿಯಿಂದ ಕರಿತಾ ಇದ್ದೆ, ಲಡ್ಡು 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 ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಒಂಥರ rowdy laddu baby,
<laughs> rowdy laddu baby.
laddu baby ಅಂದರೆ ಅವಳ ಒಂದು ಆ್ಯಟಿಟ್ಯೂಡ್ ಭಾಳ ಇಷ್ಟ ಆಗುತ್ತೆ.
S. ಹ್ಮ್ ಹ್ಮ್ ಹ್ಮ್
ಆ ಹೇಳೋವಂಥ ರೀತಿ, ಅವಳೊಂಥರ ಅವಾಜ್ ಹಾಕೋದು.
ಹ್ಮ್ ಹ್ಮ್
ನನ್ಗೆ ಹುಷಾರಿಲ್ದಾಗ ನಾನು ಊಟ ಎಲ್ಲ ಮಾಡ್ತಾ ಊಟ ಸೇರ್ತಾ ಇರೋ ಸೇರ್ದಿರೋ ಟೈಮಲ್ಲಿ ನನಗೆ ಅವಾಜ್ ಹಾಕೋಳು, ಅಣ್ಣ ಊಟ ಮಾಡ್ಬೇಕು ನೀನು, ಊಟ ಮಾಡಿಲ್ಲ ಅಂದ್ರೆ ನೋಡು ಬಿಗ್ ಬಾಸ್ ನನಗೆ ಹೇಳಿ ಕಳ್ಸಿದ್ದಾರೆ ನಿನ್ಗೆ ಊಟ ಮಾಡಿಸು ಅಂತೆಲ್ಲ ಪಾಪ ಫೋರ್ಸ್ ಮಾಡೋ ಅಂತ.
ಹ್ಮ್ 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 ಫೋರ್ಸ್ಫುಲ್.
ಒಳ್ಳೆ ಲಡ್ಡು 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 ರೌಡಿ.
ಲಡ್ಡು ರೌಡಿ ಬೇಬಿ. ಹ್ಮ್ ಇನ್ನು ನಮ್ಮ ಯಾರು, ರಜತ್.
ರಜತ್ ಒಳ್ಳೆ ಸ್ನೇಹಿತ ಸರ್, ಒಳ್ಳೆ ಸ್ನೇಹಿತರಾಗೆ ಇರ್ತಾನೆ ಸರ್.
ಹ್ಮ್ ಶೋಭಾ ಶೆಟ್ಟಿ.
ಸೊಸೆ
ಸೊಸೆ ಸೊಸೆ. ಓಕೆ, ನಾನೇನೇನೋ ಕನ್ಫ್ಯೂಸ್ ಆಗೋಗ್ಬಿಟ್ಟೆ. ಎಸ್, Hanumanthu.
ಅಳಿಯ ಸರ್, ಅಳಿಯನಿಗೆ ಯಾವತ್ತು ಮಾವ ಜೊತೆಗಿರ್ತಾನೆ.
ಓಕೆ, ಧನ್ರಾಜ್.
ಮುಗ್ಧ ಸ್ನೇಹಿತ, ಹೊರ ಜಗತ್ತು ಇನ್ನೂ ತುಂಬಾ ತಿಳ್ಕೋಬೇಕು.
ಹ್ಮ್ ಹ್ಮ್
ಹೊರಗಡೆ ಬಂದ್ಮೇಲೆ ಎಲ್ಲವನ್ನು ತಿಳಿಸ್ತೀವಿ.
ಯಾರು? ಧನರಾಜ್ ಅವ್ರ?
ಧನರಾಜ್ ಪಾಪ ಅವನಿಗೆ ಅವನದೇ ಆದಂತ ಒಂದು ಇದ್ರಲ್ಲಿ ಅವ್ನು ಬೆಳೆದಿದ್ದಾನೆ.
ಹಾಂ.
ಅವನಿನ್ನೂ ಹೊರಗಡೆ ಜಗತ್ತಿನ ಅನುಭವನ ತಿಳ್ಕೋಬೇಕು ತುಂಬಾ.
ಓಕೆ.
ಆ ಒಂದು ಅನುಭವನ ನಾವು ಜೊತೆಗೆ ಸೇರ್ಕೊಡ್ತೀವಿ.
ಹಾಂ, ನಮ್ಮ ಅನುಷಾ ರೈ ಅವರು.
ಸರ್, ಅನುಷಾ ಇದು ನಂದು ಹೇಗಿತ್ತು ಅಂದ್ರೆ, ಜಗಳ ಸ್ಟಾರ್ಟ್ ಆಗಿದ್ದೆ ನಮ್ಮಿಬ್ಬರಿಗೂ ಆ ಮನೆಯಲ್ಲಿ ಸ್ಟಾರ್ಟಿಂಗ್ ಇಂದಾನೆ.
ಹ್ಮ್
ಹ್ಮ್ ಆ ಹುಡುಗ ಏನೇನೋ ಬಂತು ಪದಗಳು, ಏನೇನೋ ಕಟ್ಟಿದ್ರು, ಏನೇನೋ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಈ ಮಟ್ಟಕ್ಕೆ ಬದಲಾಗೋದಕ್ಕೆ ಅನುಷಾ ಇದು ಬಹುಮುಖ್ಯ ಪಾತ್ರ ಇತ್ತು.
ಹ್ಮ್ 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 ಹ್ಮ್
ಅವಳೊಬ್ಳು ತಂಗಿಯಾಗಿ ಅಣ್ಣನ ಹೇಗೆ ತಿದ್ದಬೇಕು, ಆ ನಾನು ಆಲ್ಮೋಸ್ಟ್ ಅಲ್ಲಿ ಪೇಷನ್ಸ್ ಕಲ್ತಿದ್ದೀನಿ ಅವಳಿಂದ.
ಹ್ಮ್ ಹ್ಮ್
ಆ ಬರೀ ಒಂದೇ ವಾರದಲ್ಲಿ ನನಗೆ ಪೇಷನ್ಸ್ ಕಲ್ಸ್ಬಿಟ್ಟು ಹೊರಗಡೆ ಬಂದೆ ಅವಳು. ತುಂಬಾ ಬೇಜಾರಿದೆ.
ಹ್ಮ್
ತಂಗಿ ಸರ್
ಹ್ಮ್
ಪಾಠ ಕಲಿಸಿದ್ಲು ಒಳಗಡೆ ಎಲ್ಲಾನು. ಆ ಅವಳು ನನ್ನ ನಡೆದ್ರಂತ ನಡ ನಡೆದ್ರೆ ಎಷ್ಟೋ ಘಟನೆಗಳನ್ನ ತಿದ್ದುಕೊಳ್ಳೋದಕ್ಕೊಂದು ಒಳ್ಳೆ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ತಿದ್ಕೊಂಡ್ಮೇಲೆ ಒಪಿನಿಯನ್ಗಳು ಹೆಂಗ್ ಚೇಂಜ್ ಆಗತ್ತೆ ಅನ್ನೋದಿತ್ತು.
ಹ್ಮ್
ಅನುಷ ಇರ್ಬೇಕಿತ್ತು ಮನೆ ಒಳಗಡೆ ಇನ್ನ ಸುಮಾರು ದಿನ, ಬಟ್ ಎಲ್ಲೋ ಒಂದ್ ಕಡೆಗೆ ಹೊರಗಡೆ ಬಂದದ್ದು ಬೇಜಾರುಂಟು.
ಹ್ಮ್
ನನ್ನ ತಂಗಿ ಸರ್ ಅವಳು.
ಓಕೆ, ಆ್ಯಸ್ ಯೂಶುವಲ್ ಧರ್ಮ ಕೀರ್ತಿರಾಜ್ ಅವರು.
ಬಾಯ್ ಧರ್ಮ ಬಾಯ್
ಬಾಯ್. ಹ್ಮ್ ಓಕೆ, ಅನುಷಾ ರೈ ಅವರು ತುಂಬಾ ಮುಗ್ಧರ ಥರ ಇದ್ದ ಇರ್ತಾರೆ ನಾವು ಪರ್ಸ್ನಲಿ ನೋಡಿದಾಗೆ. ಒಳಗಡೆ ಆ ಥರ ಇದ್ರ ನಿಜವಾಗ್ಲೂ ಅಷ್ಟು ಇನ್ನೋಸೆನ್ಸ್?
ಸರ್. ಎಲ್ಲಿ ಇನ್ನೋಸೆಂಟ್ ಆಗಲ್ಲ, ಇನ್ನೋಸೆಂಟ್ ಇದ್ರು ಎಲ್ಲಿ ಸಿಟ್ಟು ಕೋಪ ತೋರ್ಸ್ಬೇಕು ಅಲ್ಲಿ ತೋರಿಸಿದ್ದಾರೆ ಸರ್, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಆ ಮನೆನೇ ಹಾಗೆ ಪ್ರತಿ ಕ್ಷಣ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ,
ಹ್ಮ್ ಹ್ಮ್ ಹ್ಮ್
ಪ್ರತಿ ಕ್ಷಣಕ್ಕೂ ಒಪಿನಿಯನ್ ಚೇಂಜ್ ಮಾಡುತ್ತೆ. ಆ ಥರ ಒಂದು ವಾತಾವರಣ ಮನೆ.
ಓಕೆ, ಗೋಲ್ಡ್ ಸುರೇಶ್ ಅವ್ರಿಗೆ ಬಿಗ್ ಬಾಸ್ ಇಂದ ಹೋಗ್ ಬಂದಾದ್ಮೇಲೆ ಹ್ಮ್ ಅವ್ರ ಮನಸ್ಸಿನಲ್ಲಿ ಏನಾದ್ರೂ ಚೇಂಜ್ ಆಗಿರತಕ್ಕಂಥದ್ದು ಅಥವಾ ಬಿಗ್ ಬಾಸಿಗೆ ಹೋಗಿ ಬಂದಾದ್ಮೇಲೆ ಏನಾದ್ರೂ ಅವರಿಗೆ ಒಂದು ಸಿಕ್ಕಿರ್ತಕ್ಕಂಥದ್ದು, ಕಳ್ಕೊಂಡಿರ್ತಕ್ಕಂಥದ್ದು ಸಿಕ್ಕಿರ್ ಹ್ಮ್
ಸರ್ ತುಂಬ ಪಾಠ ಕಲ್ತಿದ್ದೀನಿ ಸರ್ ಜೀವನದಲ್ಲಿ. ಒಪಿನಿಯನ್ಗಳು ಹೇಗೆ ಚೇಂಜ್ ಆಗ್ತವೋ ಮನುಷ್ಯನೂ ಚೇಂಜ್ ಆಗ್ತಾ ಇರ್ತಾನೆ.
ಹ್ಮ್ ಎಸ್.
ಬಟ್ ಆ ಮನೆ ನನ್ನನ್ನು ಬದಲು ಮಾಡಿ ಕಳಿಸ್ತು.
ಹ್ಮ್
ನಾನು ಹೇಗೇಗೋ ಇರಬೇಕು, ಹೇಗೋ ಇರ್ತೀನಿ ಅಂತ ಅನ್ಕೊಂಡಿರೋನು ಜೀವನ ತಿಳಿದ್ ನೋಡಿದ್ರೆ ಏನೂ ಇಲ್ಲ ಸರ್, ಶೂನ್ಯ ಜೀವನ ಅಂತ ತಿಳ್ಕೊಂಡಿದ್ದೀನಿ ಸರ್ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಬಂದ್ಮೇಲೆ ಅದನ್ನೇ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀನಿ
ಹ್ಮ್
ಸರ್. ಪ್ರಾರಂಭನೂ ಶೂನ್ಯದಿಂದ ಅಂತ್ಯನೂ ಶೂನ್ಯದಿಂದ.
ಹೌದು.
ನಾನು ಎಷ್ಟೇ ಕೋಟಿ ಇದ್ರು, ಎಷ್ಟೇ ಬಂಗಾರ ಇದ್ರು, ಏನೇ ನನ್ನ ಹತ್ರ ಬಂಗ್ಲೆ ಇದ್ರು ಕೂಡ ಕೊನೆಗೆ ನಮಗಿರೋದು ಎಂಡು ಒಂದೇ ಸರ್, ಎಂಡು ಒಂದೇ ಸರ್, ಶೂನ್ಯನೇ ಎಂಡು ಸರ್.
ಹ್ಮ್ ಎಂಡು ಅಂತ. ಹ್ಮ್
ನಾವ್ ಎಷ್ಟೇ ಬಡ್ದಾಡಿದ್ರು ಆರಡಿ ಮೂರಡಿ ಜಾಗನಲ್ವ ಸರ್ ಕೊನೆಗೆ ಸಿಗೋದು.
ಖಂಡಿತವಾಗಿ. ಈಗ ಅದು ಸಿಗ್ತಾ ಇಲ್ವಲ್ಲ ಸರ್, ಅದು ಬೇರೆಯವರ ಸಮಾಜಗಳು.
ಏನ್ ಮಾಡ್ತೀರಾ? ಹಾ, ಯಾಕೆ ಜಗಳ ಮಾಡ್ಬೇಕು, ಯಾಕೆ ದ್ವೇಷ ಮಾಡ್ಬೇಕು?
ಬದಲು ಮಾಡ್ಕೊಂಡು ಹೋಗೋಣ ಸರ್ ಜೀವನದಲ್ಲಿ. ಹಳೇದು ಒಂದು ಅಧ್ಯಾಯ ಆದ್ರೆ ಇದು ಒಂದು ಹೊಸ ಅಧ್ಯಾಯ, ಎರಡನೇ ಅಧ್ಯಾಯ, ಇದ್ರ ಪ್ರಕಾರನೇ ಮುಂದುವರೋಣ ಅಂತ ಅನ್ಕೊಂಡಿದ್ದೀನಿ ಸರ್.
ಹ್ಮ್ ಹ್ಮ್
ತುಂಬ ಬದಲಾಗಿದ್ದೀನಿ ಸರ್, ತುಂಬ ಪೇಷನ್ಸ್ ಕಲ್ತಿದ್ದೀನಿ. ಮಾತನ್ನ ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾವ ಕ್ಷಣಕ್ಕೆ ಮಾತಾಡಬೇಕು ಅಂತ ಕಲ್ತಿದ್ದೀನಿ.
ಹ್ಮ್
ಸಾಕು ಸರ್ ಜೀವನದಲ್ಲಿ ಇಷ್ಟು ಕಲ್ಕೊಂಬಂದಿದ್ದೀನಿ. ಇದನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೋತೀನಿ ಸರ್.
ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಓಕೆ, ಇದರಿಂದ ಬಂದಾದ್ಮೇಲೆ ಬಿಗ್ ಬಾಸ್ ಇಂದ ಏನಾದ್ರು ಆಫರ್ಗಳು ಅಥವಾ ಬೇರೆ ತರ ಗೋಲ್ಡ್ ಸುರೇಶ್ ಅವ್ರನ್ನ ಒಂಥರ, ಅಂದ್ರೆ ಗೋಲ್ಡ್ ಸುರೇಶ್ ಅವರು ಒಂದ್ ಈ ಇದ್ರಲ್ಲಿ ಹೋಗ್ಬೇಕು ದಾರಿಲಿ ಅಂತಕ್ಕಂಥದ್ದು ಇತ್ತು.
ಹ್ಮ್
ಸೊ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಏನಾದ್ರೂ ಚೇಂಜಸ್ ಆಗಿದ್ಯಾ? ಅಂದ್ರೆ ಆಫರ್ಗಳಾಗ್ಲಿ ಹುಡಿಕೊಂಡ್ ಬರುವಂತದ್ದು ಏನಾದ್ರು ಆಗಿದೆ?
ಸರ್ ಬರ್ತಾ ಇದೆ ಸರ್, ಬರ್ತಾ ಇದೆ, ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದೆ.
ಹ್ಮ್ ಹ್ಮ್
ನೋಡೋಣ ಸರ್, ಅದು ಜನಗಳಿಗೆ ನಾನು ಕೊಡೋಂಥ ಅಡ್ವರ್ಟೈಸ್ಮೆಂಟ್ ಜನಗಳಿಗೆ ಇಷ್ಟ ಆಗಿ ಫಸ್ಟ್ ಅದು ಏನು ಅನ್ನೋದನ್ನು ನನಗೆ ಅದನ್ನು ಅರ್ಥಕೊಂಡು ಒಬ್ರಿಗೊಂದು ಸಂದೇಶ ಒಂದು ಮೆಸೇಜ್ ಕೊಡೋಕ್ಕಿಂತ ಮುಂಚೆ ಅದು ಸರಿನೋ ತಪ್ಪೋ ಅಂತ ನೂರು ಸಲ ಯೋಚನೆ ಮಾಡಿ ಸಂದೇಶನ ಕೊಡ್ಬೇಕು ಜನಗಳಿಗೆ.
ಹ್ಮ್ ಹ್ಮ್
ಆ ಥರದ್ದು ತಯಾರಿ ನಮ್ಮ ತಂಡದವ್ರು ನೋಡ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
ಆ ಸಂದೇಶಗಳು ಒಳ್ಳೇದಾ ಕೆಟ್ಟದ್ದಾ, ಅದರಿಂದ ಜನಗಳಿಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ, ಒಂದು ವಸ್ತು ಆಗಲಿ ಒಂದು ಪ್ರಾಡಕ್ಟ್ ಆಗಲಿ ಅದೆಷ್ಟು ಕರೆಕ್ಟಾಗಿದೆ ಅನ್ನೋದನ್ನೆಲ್ಲವನ್ನೂ ರಿಸರ್ಚ್ ಮಾಡಿ ಜನಗಳು ಅದರಿಂದ ಒಳ್ಳೆ ಸಂದೇಶ ಹೋಗಂಗಿದ್ರೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಅದರ ಮಧ್ಯದಲ್ಲಿ ಕೆಲಸಗಳು ನಡೀತಾ ಇದೆ ಸರ್.
ಎಸ್, ಮುಂದಿನ ನಡೆ
ಸರ್ ಬಿಸ್ನೆಸ್ನ ದೊಡ್ಡ ಮಟ್ಟಿಗೆ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕಂತ ಇದ್ದೀನಿ.
ಹ್ಮ್
ಈಗ ಸದ್ಯಕ್ಕೂ ಸುಮಾರು ಪ್ರಾಜೆಕ್ಟ್ಗಳು ನಡೀತಾ ಇದೆ. ಅದ್ರ ಜೊತೆಗೆ ಸುಮಾರು ನಂದು ಒಂದಿಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂತ ಇದ್ದೀನಿ.
ಹ್ಮ್ ಹ್ಮ್
ಸದ್ಯಕ್ಕೆ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಮ್
ಅದ್ರ ಜೊತೆಗೆ ಬೇರೆ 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 ಸಾಫ್ಟ್ವೇರ್ ಬಿಸ್ನೆಸ್ಗೆ ಕೈ ಹಾಕಿದ್ದೀವಿ.
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಬದಲಾವಣೆಗಳು, ಸುಮಾರು ಮುಂದಿನ ದಾರಿ, ಮುಂದಿನ ಮೈಲುಗಲ್ಲು ಇದೆ.
ಹ್ಮ್
ಇವಾಗೆಲ್ಲ ಒಂದು ಹತ್ತು ಕಿಲೋಮೀಟರ್ ಜರ್ನಿ ಮಾಡಿದ್ದೀವಿ, ಮುಂದೆ ಇನ್ನೊಂದು ನೂರು ಕಿಲೋಮೀಟರ್ ಜರ್ನಿ ಮಾಡೋದಿದೆ.
ಹ್ಮ್ ಹ್ಮ್ ಎಸ್,
ಆ ಜರ್ನಿ ಕಡೆ ಗಮನ ಕೊಡ್ತಾ ಇದ್ದೀನಿ, ಅದ್ರ ಕಡೆ ಮುಂದುವರಿತೀನಿ.
ಕಾನ್ಸಂಟ್ರೇಟ್ ಮಾಡಬೇಕು. ಹ್ಮ್
ನನ್ನ ಕಡೆಯಿಂದ ಎಷ್ಟು ಜರ್ನಿ ಆಗುತ್ತೋ, ಎಷ್ಟು ನಡೆಯೋ ಶಕ್ತಿ ಇದೆಯೋ ಅಷ್ಟು ನಡೀತೀನಿ.
ಹ್ಮ್
ಜೊತೆಗಿರೋರ್ನು ಅದೇ ಥರ ನಡ್ಸ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೊದಲಿಂದ ತಿಳ್ಕೊಂಡಿದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡಿದ್ದೀನಿ.
ಹ್ಮ್.